ನಾನು ಆಲ್ರೆಡಿ ಪರಮೇಶ್ವರ್ ಸರ್ಗೆ ಹೇಳಿದ್ದೆ, ನಾನು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ಗಡಿನಾಡು ಭಾಗದಲ್ಲಿ ಬೆಟ್ಟಿಂಗ್ ದಂಧೆ ಜಾಸ್ತಿ ಆಗಿದೆ, ಗಾಂಜಾ ಜಾಸ್ತಿ ಆಗಿದೆ, ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗಳು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಕೂಡ ಹೇಳಿದ್ದೆ. ನಿನ್ನೆ ಮೊನ್ನೆ ನಂಗ್ಲಿದಲ್ಲಿ ಒಬ್ಬ ಯುವಕ, ಅವನಿಗೇನಂತಂದ್ರೆ ಅವನಿಗೆಂತ ತಲೆಮಾರ ಅಂತಂದ್ರೆ ಹೇಳ್ಬೇಕಾದ್ರೆ 9 ದಿವಸ ಮಗುವಾಗಿ ಆ ಮಗು ಮುಖ ನೋಡಿದ್ರೆ ಬೆಟ್ಟಿಂಗ್ ಆಡಿ 7 ಕ್ವಾಟ್ರು ಅಂದರೆ I mean ಅಬಕಾರಿ 7 ಕ್ವಾಟ್ರು ವಿಸ್ಕಿ ಒಂದೇ ಸರಿ ಕುಡಿದು ಅವನು ಪ್ರಾಣ ಕಳ್ಕೊಂಡಿದ್ದಾರೆ. ಯಾಕೆ ಅಂತ ನೋಡಿದಾಗ ಅವತ್ತಿನ ಬೆಟ್ಟಿಂಗ್ ಸೋತು. ಇವತ್ತು ಎಷ್ಟೋ ಜನ ಇವತ್ತು ಕಣ್ಣಿಗೆ ಕರೆದು ಮಕ್ಕಳು ಹಾಳಾಗ್ತಾವ್ರೆ. ನಾನು ಅದನ್ನೇ ಅಧಿವೇಶನದಲ್ಲಿ ಮಾತಾಡಿದ್ದು, ಯಥೇಚ್ಛವಾಗಿ ಮಕ್ಕಳು ಹಾಳಾಗ್ತಾವ್ರೆ, ದಯವಿಟ್ಟು ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಳಿ, ಗಂಭೀರವಾಗಿ ತಗೊಳ್ಳಿ ಅಂತ ಒಂದು ನಾನು ಹೇಳಿದ್ದು. ಇವತ್ತು ಹೌದು ಸರ್, Cricket ಬೆಟ್ಟಿಂಗ್ ಇವತ್ತು ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಸರ್ ಒಂದು ಸತ್ಯ ಹೇಳ್ತೀನಿ, ಒಬ್ಬ Cricket ಏನು ದಂಧೆಕೋರಿದ್ರಲ್ಲ ಬೆಟ್ಟಿಂಗ್ ಇದು, ಅವರು IPL ಇವರು ಕಿಂಗ್ ಪಿನ್ಗಳು, ಅವ್ರು ಫೋನ್ ಮಾಡಿರೋ ಸ್ಟೇಷನ್ ಕೆಲಸ ಆಗುತ್ತೆ. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೋಲಾರ ಜಿಲ್ಲೆ ನಡೀತಾ ಇದೆ ಅಂತಂದ್ರೆ ಕಿಂಗ್ ಪಿನ್ ಫೋನ್ ಮಾಡಿದ್ರೆ ಕೆಲಸ ಆಗುತ್ತೆ, ಅವ್ನು ಬಿಟ್ಕೊಳ್ತಾರೆ ಬಿಟ್ಕಳಿಸ್ತಾರೆ. ಆ ಮಟ್ಟಕ್ಕೆ ಕೋಲಾರ ಜಿಲ್ಲೆ ತಯಾರಾಗ್ತಾ ಇದೆ. ಬಹುಶಃ ಮುಂದಿನ ದಿವಸದಲ್ಲಿ ಪೊಲೀಸ್ ಇಲಾಖೆ ವಿಫಲ ಆದರೆ ಇನ್ನೊಂದು ಬಿಹಾರ ಆಗ್ಲಿಕ್ಕೆ ಏನು ಡೌಟ್ ಇಲ್ಲ, ಇದು ಹಾಗೆ ಆಗ್ತದೆ. ನಿಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಪೊಲೀಸ್ ಇಲಾಖೆ ಬರೀ ನಾವು ಬಟ್ಟೆ ತೊಟ್ಕೊಂಡು ಇದು ಮಾಡ್ಕೊಂಡು ಇದು ಮಾಡೋದು ಆಗಲ್ಲ, ನಿಮಗೆ ಬೇಜಾನ್ ಜವಾಬ್ದಾರಿ ಇದೆ. ನಾನು ಅಧಿವೇಶನದಲ್ಲಿ ಕೂಡ ಮಾತಾಡಿದೆ, KDP meeting ಕೂಡ ಮಾತಾಡಿದ್ದೆ, ಬರ್ತಾ ಇದೆ ಬರ್ತಾ ಇದೆ, ಏನೋ ಬೆಟ್ಟಿಂಗ್ ಬರ್ತಾ ಇದೆ, IPL ಬರ್ತಾ ಇದೆ, ಇದೊಂಥರ ಯುವಕರಿಗೆ ಇವತ್ತು ದಾರಿ ತಪ್ಪಿಸಕ್ಕಂಥ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಕೂಡ ನಾನು ಕೇಳ್ಕೊಂಡಿದ್ದೀನಿ. ಇಲ್ಲ ನಾನು ಇದ್ದೀನಿ, ನಾನು ನೋಡ್ಕೊತೀನಿ ಅಂತ ಮಾತಾಡಿದ್ದಾರೆ. ಇವತ್ತು ನಂಗ್ಲಿ ಅಲ್ಲ, ಈ ಥರ ಸಾವು ಸುಮಾರು ಆಗ್ತಾ ಇದೆ, ಬಟ್ ಕಾಣಿಸ್ತಾ ಇಲ್ಲ. ಸಾಕಷ್ಟು ಜನ ಮಕ್ಕಳು ಬಡ್ಡಿ ಕಟ್ಟಬೇಕಂತ ಊರು ಬಿಟ್ಟಿದ್ದಾರೆ, ಅವ್ರು ಕಾಣಿಸ್ತಾ ಇಲ್ಲ ಇವತ್ತು. ಇದಕ್ಕೆ ನೇರ ಹೊಣೆ ಪೊಲೀಸ್ ಇಲಾಖೆ ಅಂತ ನನ್ನ ಮಾತು.